ತಿಂಗಳಿಗೆ ಎಂಟು ಸಾವಿರ ರೂಪಾಯಿ ಹಾಕ್ತಾರ ಅಂತ.
ಹೌದು.
ಹ್ಞೂ ಹಾಕ್ತಾರೆ. ಯಾರ ಮನೆ ಹಾಳು ಮಾಡ್ಬಿಟ್ಟು ಹಾಕ್ತಾರೆ ಇವರು?
ತಮ್ಮ ಹೆಸರು?
ರವಿ, ಇದೇ ಊರವರು.
ಯಾವ ಊರವರು? ವಾಜಮಂಗಲ. ಹಾಂ ಸರ್, ಈಗ ಆ, ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಹತ್ತು ವರ್ಷದಿಂದ ಆಡಳಿತ ಮಾಡೋರು, ಆ, ಸಾಕಾ ಅಥವಾ ಇನ್ನ ಮುಂದುವರಿಬೇಕು ಅವರು?
ಇನ್ನೂ ಇಪ್ಪತ್ತೈದು ವರ್ಷ ಅವ್ರು ಇರಲಿ. ಅವ್ರು ಹೋದರೆ ಇವ್ರು ಬರಲಿ, ಯಾರು ಸ್ವಾಮಿಗಳಿದ್ದಾರಲ್ಲ ಅವ್ರು ಬರಲಿ, ಯೋಗ್ಯ ಬರಲಿ
ಯೋಗಿ ಆದಿತ್ಯನಾಥ್.
ಬುಲ್ಡೋಜರ್ ಬಾಬಾ.
ರೀ. ಕಳ್ತನ ಮಾಡಿದ್ರೆ ಗುಂಡಾರ್ಸ್ಬೇಕು. ಇವರು ಬರೀ ಇವರು ಬರೀ ಸಾಬರ್ಗೂ ಬರೀ ಇದು ಯಾವುದೋ ಇನ್ನು ನಾಲ್ಕೈದು ಜಾತಿಗೆ ಮಾಡ್ತೀನಿ ಅನ್ನೋದು ಇವರು. ಬೇರೆ ಜಾತಿಯವ್ರಿಗೆ ಏನು ಮಾಡ್ತೀನಿ ಅನ್ನಲ್ಲ ಇವ್ರು ಕಾಂಗ್ರೆಸ್ನವರು ಕಳ್ಳರು.
ಹ್ಮ್ ಸಮಾನತೆ ಸರಿ.
ಇವ್ರಿಗೆ ಕದ್ಕ ಬಂದು ಕೊಡ್ಬೇಕಲ್ಲ ಅವರು. ಅತ್ತಿಂದ ತಿಂದ ಇಬ್ರು ಅವರು ಇವರೇ ಕಳ್ಳನಿಗೆ ಕಳ್ಳರಂತ ಜನಕ್ಕೆ ಇವ್ರು ಕೊಡೋದು, ಇವ್ರು ಸವಲತ್ತು ಎಲ್ಲನೂ ಅವರೇ ಕದ್ಕೊಬರೋರು, ಅವರೇ ಅವ್ರನ್ನೇ ಅವ್ರನ್ನೇ ಇವ್ರು ಇಷ್ಟಪಡೋದು.
ಹಾಂ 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 ಹಾಂ
ಈ ಒಬ್ಬ ಮುಖ್ಯಮಂತ್ರಿ ಆದವ ಎಲ್ಲರನ್ನೂ ಪ್ರೀತಿ ಮಾಡಬೇಕು. ನಿನ್ ಕಂಡ್ರೆ ಪ್ರೀತಿ. ನಾನು ಅದು ಇವಂತನಲ್ಲ, ಅದು ಎದಕ್ಕೆ ಕೇಳ್ದೆ ನೀವು? ಈ ಕುರುಬರ ಜನಾಂಗದ ಈ ಧರ್ಮದಲ್ಲಿ ಹುಟ್ಬಿಟ್ಟನ ಕುರುಬರ ಜನಾಂಗದಲ್ಲಿ ಇದು ತೀರು ಹೋದ್ಮೇಲೆ ಇನ್ನೊಂದು ಜನ ಇನ್ನೊಂದು ಇನ್ನೊಂದು ಸಲ ಏನಾರು ಹುಟ್ಟಿದ್ರ ಅಲ್ಲ ಆಮೇಲೆ ಹುಟ್ಲಿ. ಈಗ ಹುಟ್ಟಿರೋದಕ್ಕೆ ಈಗ ಈಗ ಹುಟ್ಟಿರೋ ಗೌಡನ್ನ ಅದಕ್ಕೆ ಬಾಳ್ಬೇಕ ಹೊರ್ತವ ಆ ಗೌಡನಿಗೆ ಬಾಳ್ಬೇಕು ನೀತಿ ನಿಯತ್ತಾಗಿ. ದೊಡ್ಡಪ್ಪ ಗೊತ್ತಿದ್ರೆ ಬ ಅವನ್ನ ದೊಡ್ಡಪ್ಪ ಅನ್ಬೇಕು ಹೊರ್ತು ಚಿಕ್ಕಪ್ಪ ಅನ್ಬೇಕು ಹೊರ್ತು ನಾವು ನಮ್ಮ ಅಪ್ಪ ಅಂತ ಅನ್ನೋಕ್ಕಾಗಲ್ಲ.
ಹ್ಮ್ ಅಲ್ಲ, ಹೋಗ್ಲಿ ಬಿಡ್ರಿ ಅತ್ಲಾಗೆ, ಅವ್ರ ವೈಯಕ್ತಿಕ ವಿಚಾರಗಳು ನಮ್ಗೆ ಯಾಕೆ? ಈಗ ಅಟ್ಲೀಸ್ಟ್ ಹೋಗಿ ಹಾ ಈ ಅಭಿವೃದ್ಧಿ ಬಗ್ಗೆ ಹೆಂಗೆ ಅಭಿವೃದ್ಧಿ?
ಇಂಥವೆಲ್ಲ ಮನ್ಸಿಗೆ ಬೇಜಾರಿಡಿಸ್ತವ ಜನಗಳಿಗೆ. ಅದಕ್ಕೆ ಅಭಿವೃದ್ಧಿ ಏನೂ ಇಲ್ಲ, ಅಭಿವೃದ್ಧಿ ಏನೂ ಇಲ್ಲ.
ಹಾ ಆ, ಈ ದೆ- ಈ ರಾಜ್ಯ ಅಭಿವೃದ್ಧಿ ಆಗ್ಬೇಕು ಅಂತಂದ್ರೆ ಅವ್ರು ಕೂಡ
ಕೇಂದ್ರದಲ್ಲೇ ಇರಬೇಕು, ಕೇಂದ್ರದವ್ರ ಆಡಳಿತ ಇರಬೇಕು ಚೆನ್ನಾಗಿ.
ಹ್ಮ್ ಮೋದಿ ಅವರೇ ಬರ್ಬೇಕು, ಅವರೇ ಆಡಳಿತ ಮಾಡಬೇಕು.
ಹ್ಞೂ
ಈಗ ಹತ್ತು ವರ್ಷದಿಂದ ಅವ್ರು ಮಾಡಿರೋದ್ರ ಮುನ್ನೂರ ಎಪ್ಪತ್ತೈದು
ಕಾಶ್ಮೀರಕ್ಕೆ ಮುನ್ನೂರ ಎಪ್ಪತ್ತೈದನ ಅದು ಎಂಥದ ವಿಧಿ ಮಾಡೋದ್ರಲ್ಲ, ಅದು ಮಾಡದೆ ಹೋಗಿದ್ರೆ ಇಷ್ಟೊತ್ತು ಗಂಟೆ ಸಾಬ್ರುಗಳು ಬಂದು ಅಗತ್ಗಳವ್ರು ಅನ್ನೋದ ಇಡೀ ಎಲ್ಲಾರ ದೇಶಗಳಿಗೂ ರಾಜ್ಯಗಳಿಗೂ. ಈಗ ಇಲ್ಲೇ ಮಾಡ್ರ ಜಮೀನು ತಗೊಳಂಗಿಲ್ಲ ಬೇರೆ ಹೊರಗ್ದವ್ರು ಅಂತಾರೆ.
ಅದು ಜಾಗ ಬೇಕಾದ್ರೆ ತಗೋ. ಹ್ಮ್
ನಮ್ಮ ಈಗ ನಾವು ಲಿಂಗಾಯತರು, ನಮ್ಮ ಜಮೀನ ಯಾರು ತಗೋಬೋದಂತ ಅವ್ರ ಜಮೀನು ನಾವು ದುಡ್ಡು ಕೊಟ್ಬಿಟ್ಟು ತಗೊಳತ್ತಾನೆ, ನಾವೇನು ಕದ್ದು ಬರಿಸ್ಕೊಳ್ಳಲ್ವಲ್ಲ ಬೇರೆ ಜನಾಂಗದವ್ರದ್ದು. ಅದಕ್ಕೆ ಅದು ಅವೆಲ್ಲ ಅಂಥವೆಲ್ಲ ತಪ್ಪಲ್ವಾ?
ಹ್ಮ್
ಅವರು ನಮ್ಮ ಹಂಗೆ ಮನ್ಸರು, ನಾವು ಅವ್ರ ಹಂಗೆ ಮನ್ಸರು, ನಾವು ಅವ್ರ ಹಂಗೆ ರೈಟ್ ಮಾತಾಡಿ ದುಡ್ಡು ಕೊಟ್ಟು ತಗೋತೀವಿ.
<laughs> ಏ ಹೌದು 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 ಹೌದು
ಯಾರು ತಗೊಂಡ್ರೇನು, ಯಾವನ್ಗೆ ಅವನಿಗೆ ಕಷ್ಟ ಇರ್ತಾ ಮಾಡ್ತಾನೆ, ದುಡ್ಡು ತಗೋತಾನೆ. ಮಗಳ ಮಗನ ಮದುವೆ ಏನೋ ತಿಥಿಯೋ ಗಿತಿಯೋ ಅವ್ರ ಕಷ್ಟ ಸುಖಕ್ಕೆ ತೀರ್ಸ್ಕೊತಾನೆ. ಆ ಜಾತಿ ತಾವು ತಗೋಬೇಡಿ, ಈ ಜಾತಿ ತ ಇವ್ರು ತಗೋಬೇಡಿ ತಗೋಬೇಡಿ ಅಂದ್ರೆ ಉದ್ಧಾರ ಮಾಡ್ಬಿಡಕ್ಕಾದ್ದೆ ಇವ್ರ ಕೈಲಿ.
ಹಾಂ ಹೌದು.
ಇಡೀ ರಾಜ್ಯನೇ ಎಲ್ಲ ದೇಶನೇ ಮಾರ್ಕೊಬಂದು ಕೊಟ್ಟರು ಎಟ್ಗಲ್ಲ ಜನಕ್ಕೆ ಕೊಟ್ಕೋ ಹೋದ್ರೆ.
ಹ್ಮ್ ಇವರು ಜಾತಿನ ಸುಮ್ಮನೆ ತಗೊಂಬಂದ್ ತಗೊಂಬಂದ್ ಮುಂದೆ ಬಿಟ್ಕೊಬಿಡ್ತಾರೆ.
ಹ್ಞೂ ಈಗ ನಮ್ಮ ಅಪ್ಪ ಒಂದು ಎಕರೆ ಮಡಗಿದ ಮಾರ್ಕೊಬಿಟ್ಟು ನಮ್ಮ ಮಕ್ಕಳಿಗೆ ಏನಿದ್ದು ಬದನೆಕಾಯಿ ಇದ್ದಲ್ಲಿ ಮನೇಲಿ.
ಹ್ಮ್ ಈಗ ಇವರು
ಈಗ ಮೂರು ಕೋಟಿ ಆಯ್ತಾವ ಜಮೀನು, ಹತ್ತು ಲಕ್ಷಕ್ಕೆ ಮಾರ್ದ ಯಾರು ಕೊಟ್ಟರು?
ಹೌದು, ಈಗ ಮೋದಿ ಅವ್ರು ಬಂದ್ಮೇಲೆ ರೈತರಿಗೆ ಅನುಕೂಲ ಆಗಿದ್ದ ಮಾತಾಡ್ಬಿಡ್ರಿ.
ಹಾಂ, ಆಗದ ಎರಡು ಸಾವಿರ ರೂಪಾಯಿ. ಈಗ
ಹ್ಮ್
ಎರಡು ಸಾವಿರ ರೂಪಾಯಿ ದುಡ್ಡು ಬರ್ತದೆ
ಎರಡು ಸಾವಿರ ರೂಪಾಯಿ ಇವ್ರಿಗೆ ರೈತರ ಖಾತೆಗೆ.
ಕಂಟಿನ್ಯೂ ಆಗ ಈಗ ಹತ್ತು ವರ್ಷದಿಂದ ಕಂಟಿನ್ಯೂ ಆಗಿ ಬರ್ತದೆ.
ಹಾಂ ಹಾಂ
ಇವರು ಯಡಿಯೂರಪ್ಪನವ್ರು ಮಾಡಿದರು, ಅದು ಯಾರ್ಯಾರು ಇನ್ನು ಕುಮಾರಸ್ವಾಮಿ ಕುಮಾರಸ್ವಾಮಿ ಯಾರ್ಯಾರು ಮಾಡಿದ್ದಾವೆಲ್ಲ ನಿಲ್ಸವ್ರು ಅವರು ಕಾಂಗ್ರೆಸ್ನವರು.
ಹ್ಞೂ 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 ಅದನ್ನು ಅದನ್ನು ಕಂಟಿನ್ಯೂ ಮಾಡಬೇಕಾಗಿತ್ತು ಇವ್ರು ಏನೋ ಅನ್ಕೊಬಿಟ್ರು.
ಹ್ಞೂ ಈಗ ಇಸ್ಗಳಿಗೆ ಎರಡು ಸಾವಿರ ಕೊಡೋದು ಯಾರಿಗೆ? ಮುದ್ಕ ಮುಡ್ಕಿರ್ಗ ಅವ್ರು ಅವ್ವ ಆ ಮಕ್ಕಳು ಗಂಡು ಮಕ್ಕಳು ಹೆಣ್ಮಕ್ಳು ನೋಡ್ಕೊಳ್ದೆ ಇದ್ದಿರ್ ಇದ್ದಿರ್ತಾರಲ್ಲ ಅವರು ಕೊಟ್ಟರು ಸಾಕು.
ಹಾಂ ಹೌದೌದು.
ನಾವು ಗಂಡದ್ರು ಬದುಕಿವೆಲ್ಲ ನಾವು ಸಾಕ್ತಾ ಮೇಲೆ ಇವ್ರು ನಮ್ಮ ಇರ್ತಿರ್ಗೆಲ್ಲ ಎದಕ್ಕೆ ದುಡ್ಡು?
ಹ್ಞೂ ಹ್ಞೂ ವಾಜಮಂಗಲ. ತಮ್ಮ ಹೆಸರು ಸರ್?
ಜೆ ಸರ್.
ಇಲ್ಲಿ ಬಿ ಜೆ ಪಿ ಬರ್ಬೇಕಾ ಅಥವಾ ಮತ್ತೆ ಕಾಂಗ್ರೆಸ್ ಬರ್ಬೇಕಾ?
ಸರ್ ಸೆಂಟ್ರ್ನಲ್ಲಿ ಬೆ ಮೋದಿಯವರೇ ಬೇಕು ಸರ್.
ಯಾರು ಬಂದರು ಅವರೇ ಇರ್ಬೇಕಾ? ಇನ್ನು ಹತ್ತು ವರ್ಷ ಹತ್ತು ವರ್ಷ ಆಯಿತು, ಈಗ ಸಾಕಾಗಲ್ವ ಅಂತ.
ಅವರೇ ಆಡಳಿತ ಒಳ್ಳೆ ಸಾಲಲ್ಲ ಸರ್, ಇನ್ನೂ ಮುಂದೆ ಇದ್ದರೆ ಅವ್ರು ಅಭಿವೃದ್ಧಿ ಮಾಡ್ತಾರೆ.
ಅದರಿಂದ ಮೋದಿನೇ ಬೇಕು.
ಡೆವಲಪ್ಮೆಂಟ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಈಗ ಬೇರೆಯವ್ರಿಗೆ ಹೋಲ್ಸ್ಕೊಂಡ್ರೆ.
ಹ್ಞೂ ಸರ್, ಬೇರೆ ಪ್ರಧಾನಿಗೆ ಹೋಲಿಸ್ಕೊಂಡ್ರೆ ಅವರು ಚೆನ್ನಾಗಿ ಮಾಡಿದ್ದಾರೆ, ಮೋದಿನೇ ಬೇಕು.
ಹ್ಞೂ, ಅದರಿಂದ ಇನ್ನೊಂದು ಐದು ವರ್ಷ ಇರಲಿ ಅಂತೀರ ಹಾಗಾದ್ರೆ?
ಇನ್ನು ಐದು ವರ್ಷ ಇಲ್ಲದ್ರೆ ಹತ್ತು ವರ್ಷ ಇರ್ಬಿಡಿ, ಅವರೇ ಬೇಕು
ಹಾಂ. ಈಗ ಬೇರೆ ಯಾರಾದರೂ ಈಗ ಕ್ಯಾಂಡಿಡೇಟ್ಗಳಿಲ್ವಾ? ಈ ಸುಮಾರು ಜನ ಇದ್ದಾರಲ್ಲ ಅವರು ಬೇರೆ ಬೇರೆ ಪಕ್ಷಗಳಲ್ಲಿ.
ಸರ್. ಅವ್ರ ಬಗ್ಗೆ ನಮಗೆ ಗೊತ್ತಿಲ್ಲ. ಈಗ ಹತ್ತು ವರ್ಷದಿಂದ ಚೆನ್ನಾಗಿ ಆಡಳಿತ ಬೆಳೆಸಾರೆ, ಅವ್ರು ಮುಂದೆ ಇನ್ನೂ ಚೆನ್ನಾಗಿ ಮಾಡ್ತಾರೆ ಅನ್ನೋದು ನಮ್ಮ ನಂಬಿಕೆ.
ಹಾಂ ಹಾಂ, ಅದರಿಂದ ಅವರೇ ಇರಲಿ. ಈಗ ಇವರಿದ್ದ ಮೇಲೆ ದೇಶ ಸ್ವಲ್ಪ ಗಟ್ಟಿ ಆಗಿದೆಯಾ, ಸ್ಟ್ರಾಂಗ್ ಆಗಿದೆಯಾ?
ಅವರೇ ಇರಲಿ ಸರ್. ಹ್ಞೂ ಸರ್, ವ ಎಷ್ಟು ಗಟ್ಟಿಯಾಗಿದೆ ನೋಡಿ.
ಹಾಂ.
ಅಂಥ ಕೊರೋನಾ ಟೈಮ್ನಲ್ಲೆಲ್ಲ ಹೋರಾಟ ಮಾಡಿ ಲಸಿಕೆ ತಂದು ಎಷ್ಟೊಂದು ಉಪಯೋಗ ಮಾಡಿ ದೇಶನ ಎಷ್ಟು ಕಾಪಾಡಿದ್ದಾರೆ. ಅದಕ್ಕೋಸ್ಕರ ನರೇಂದ್ರ ಮೋದಿನೇ ಬೇಕು
ಇಲ್ಲಿ ಈಗ ಸುನಿಲ್ ಬೋಸ್ ಅವ್ರ ವರ್ಚಸ್ಸು ಚೆನ್ನಾಗಿಲ್ವಾ ಕಾಂಗ್ರೆಸ್ ಅವ್ರದ್ದು?
ಸರ.
ಬಾಲರಾಜು ಬಿ ಜೆ ಪಿಯಿಂದ.
ಸರ್, ಅವ್ರ ಬಗ್ಗೆ ನಾವು ಹೇಳೋಕ್ಕಾಗಲ್ಲ, ಅದು ಹೆಂಗಾರ ಆಗಲಿ ನಮಗೆ ನರೇಂದ್ರ ಮೋದಿನೇ ನಮಗಿಷ್ಟ.
ಹಾಂ ಹಾಂ, ಅಲ್ಲಿ ಅವ್ರ ಫೋಟೋ ನೋಡಿ ನೀವು ಇಲ್ಲಿ ಫೋಟೋ.
ಹೌದು ಸರ್, ಸೆಂಟ್ರ್ನಲ್ಲಿ ಅವರೇ ಒಳ್ಳೆಯ ಆಡಳಿತ ನಮಗೆ ಬೇಕು.
ಹಾಂ, ಅಲ್ಲ ಬಾಲರಾಜು ಅಂತೇನಿಲ್ಲ, ಬೇರೆ ಯಾರೇ ಕ್ಯಾಂಡಿಡೇಟ್ ಸುನಿಲ್ ಬೋಸೆ ಬಿ ಜೆ ಪಿಗೆ ನಿಂತಿರೋ ಅವ್ರಿಗೆ ಓಟ್ ಹಾಕ್ತಿದ್ರಿ.
ಯಾ ಅವರೇ ಸರ್, ನಮ್ಮ ನರೇಂದ್ರ ಮೋದಿಯಿಂದ ನಮಗೆ ಇದು ಸರ್.
ಹಾಂ ಹಾಂ ಹಾಂ, ಆ ಥರ.
ದೇಶದ ಬಗ್ಗೆ ನಾವು ಇಷ್ಟಪಡ್ತೀವಿ.
ಈಗ ದೇಶದಲ್ಲಿ ನಮಗೆ ನಡೆಸೋ ಅಂಥವ್ರು ಅಂದರೆ ಮೋದಿ.
ಹೌದು ಸರ್, ಮೋದಿ ಯಾರೂ ಇಲ್ಲ.
ಮೋದಿ ಬಿಟ್ಟರೆ ಬೇರೆ ಯಾರೂ ಇಲ್ಲ, ಬೇರೆ ಆಪ್ಷನ್ ಇಲ್ಲ ಅಂತ.
ಮುಂದೆ ಸರ್ ಬಿ ಜೆ ಪಿಲೇ ಇದ್ದರೆ ಏನೋ ಅದು ಗೊತ್ತಿಲ್ಲ.
ಹಾಂ,
ಈಗ ಹತ್ತು ವರ್ಷದಲ್ಲಿ ಆಡಳಿತ ಚೆನ್ನಾಗಿ ನಡೆಸಿದ್ದಾರೆ, ಅವ್ರನ್ನ ಇಷ್ಟಪಡ್ತೀವಿ.
ಹ್ಞೂ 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 ಆ ಥರ ಮೋದಿ ಫೇಸ್ ನೋಡ್ಕೊಂಡು ಇದು ಮಾಡ್ತೀರ.
ಆ ಥರ ಸರ್. ಹೌದು ಸರ್.
ಸೊ ಈಗ ಇಲ್ಲಿ ಇವರು ಗ್ಯಾರಂಟಿಗಳು ಮೋದಿನ ಸ್ವಲ್ಪ ಹಿಡಿದು ನಿಲ್ಸಲ್ವಾ ಅಂತ?
ಸರ್ ಅವರು ಗ್ಯಾರಿ ಸರ್ ಅವ್ರು ಏನೇ ಗ್ಯಾರಂಟಿ ಕೊಟ್ಟಿರಲಿ, ಅವ್ರು ಕೊಟ್ಟಿಲ್ಲ ಸರ್. ಈಗ ರೈತರಿಗಾಗಿ ಎಷ್ಟು ಉಪಯೋಗ ಮಾಡಿದ್ದಾರೆ, ಹಣ ಹಾಕಿದ್ದಾರೆ, ಜನಕ್ಕೆ ಉಪಯೋಗ ಮಾಡಿದ್ದಾರೆ. ಇವ್ರು ಏನು ಗ್ಯಾರಂಟಿ ಕೊಡ್ತಾರೆ ಸರ್? ಇವೆಲ್ಲ ನಡೀತದೆ ಇದು ಮುಂದೆ ಕಷ್ಟ ಅದ ಸರ್ ಇವ್ರು,
ಹ್ಞೂ, ಈ ಗ್ಯಾರಂಟಿಗಳು ಕಷ್ಟ ಅಂತೀರಾ?
ಕಷ್ಟ ಇವು
ಅಲ್ಲ, ಓಟ್ ಹಾಕ್ಬಿಟ್ಟವ್ರಲ್ಲ ಮೊದಲು ನೂರ ಮೂವತ್ತು ಜನ, ನೂರ ಮೂವತ್ತೈದು ಸೀಟು ಗೆಲ್ಲಿಸ್ಬಿಟ್ಟವ್ರಲ್ಲ.
ಸರ್. ಅವರು ಇಷ್ಟ ಅದು ಗೆದ್ದಿರ್ಬೋದು, ಅವ್ರನ್ನ ಎಲ್ಲಿಗಂಟು ನಡೆಸ್ತಾರೆ ಅಂತ ಹೇಳೋಕ್ಕಾಗಲ್ಲ.
ಹಾಂ,
ಅದು ನಮ್ಮ ರಾಜ್ಯದಲ್ಲಿ ಎಲ್ಲಿಗಂಟು ನಡೆಸ್ತಾರೆ ಅಂತ ಅದು ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ
ನಡೆಸ್ರು ನಡೆಸ್ಬೋದು, ಬಿಟ್ರು ಬಿಡ್ಬೋದು. ಸೆಂಟ್ರ್ನಲ್ಲಿ ಅವರೇ ಮೇನು.
ಹ್ಞೂ ಹ್ಞೂ ಈಗ ಐದು ಗ್ಯಾರಂಟಿ ಜೊತೆಗೆ ಇನ್ನೊಂದು ಗ್ಯಾರಂಟಿ, ಹೆಣ್ಮಕ್ಳಿಗೆ ವರ್ಷಕ್ಕೆ ಒಂದು ಲಕ್ಷ ಕೊಡ್ತಾರಂತೆ. ಒಂದು ಲಕ್ಷ ಕೊಟ್ಟರೆ ಎಂಟು ಸಾವಿರ ಆಯಿತು ತಿಂಗಳಿಗೆ.
ಅಯ್ಯೋ, ಅದೇ ತಿಂಗಳಿಗೆ ಎಂಟು ಸಾವಿರ ಸರ್. ಈವಾಗಲೇ ಪರದಾಡ್ತಾಯಿದ್ದಾರೆ, ಇನ್ನೇನು ಸರ್ ಕೊಡ್ತಾರೆ ಅವರು?
ಹಾಂ
ಮುಂದೆ ಏನು ಕೊಡ್ತಾರೆ? ಈಗಿರೋದಕ್ಕೆ ಸಾಲದೇ ಇಲ್ಲ ಹಣ ಅಂತಾರೆ.
ಹಾಂ ಹಾಂ,
ಅದು ಯಾವ ಗ್ಯಾರಂಟಿ ಹೇಳೋದು ಸರ್ ಅವರು? ಅವರೆಲ್ಲ ಬಂದ್ಬೇಕು ತಾನೆ ಅದು ಫುಲ್ಲು ಸ್ಟ್ರೈಟಲ್ಲಿ, ಆವಾಗ ತಾನೇ ಅದು ಲೆಕ್ಕ
ಅಕಸ್ಮಾತ್ ಕೊಟ್ಟರೆ ಅವರು ಕೊಟ್ಟೆ ಕೊಡ್ತೀವಿ ಅಂತಂದ್ರೆ ಓಟ್ ಹಾಕ್ತೀರಾ?
ಸರ್. ಅದು ಅದು ಹಂಗಾಗಲ್ಲ ಸರ್. ಅದು ಯಾವ ಗ್ಯಾರಂಟಿ ಮೇಲೆ ಈಗ ಕೊಡ್ತೀವಿ ಅಂತ ಅವ್ರು ಸೆಂಟ್ರ್ನಲ್ಲಿ ಬಂದ್ರೆ ತಾನೇ ಅವ್ರು ಕೊಡೋದು.
ಹಾಂ,
ಒಂದು ನಮ್ಮ ರಾಜ್ಯದಲ್ಲಿ ಬಂದ್ಬಿಟ್ರೆ ಕೊಡೋಕ್ಕಾಗತ್ತ ಸರ್?
ಹ್ಞೂ
ಇಡೀ ಸೆಂಟ್ರ್ನಲ್ಲಿ ಬರ್ಬೇಕು ತಾನೆ ಅವರು, ಆವಾಗ ಗ್ಯಾರಂಟಿ.
ಹ್ಞೂ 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 ಅಂದರೆ ಈಗ ಬೇರೆ ಈ ಥರ ಸುಮ್ಮನೆ ದುಡ್ಡು ಕೊಡೋದಕ್ಕಿಂತ ಯೋಜನೆಗಳನ್ನ ಹಾಕ್ಲಿ, ಹಾಂ, ಡೆವಲಪ್ ಮಾಡಲಿ.
ಆದರೆ ಹಾಂ ಹೌದು ಸರ್, ಯೋಜನೆಗಳು ಮಾಡಲಿ, ಡೆವಲಪ್ಮೆಂಟ್ ಮಾಡಲಿ, ದೇಶನ ಅಭಿವೃದ್ಧಿ ಮಾಡಲಿ, ಅದು ಸಹ ಮೇನು.
ಹ್ಞೂ ಹ್ಞೂ
ಒಬ್ಬ ಮನುಷ್ಯ ಸರ್ ಸಂಪಾದನೆ ಮಾಡಿ ಬದುಕಬೇಕೇ ಹೊರತು ಕೊಟ್ಟದ್ರಲ್ಲಿ ಯಾರೂ ಬದುಕೋಕ್ಕಾಗಲ್ಲ. ಅವ್ನ ದುಡಿಮೆಯಿಂದ ಅವ್ನು ಒಳ್ಳೆಯ ಇದರಿಂದ ಬದುಕಬೇಕು, ಅದು ಸರ್ ಮೇನು.
ತಮ್ಮ ಹೆಸರು ಸರ್?
ಕುಮಾರ್ ಅಂತ ಸರ್, ವಾಜಮಂಗಲ.
ಯಾವ ಊರವರು? ವಾಜಮಂಗಲ. ಇಲ್ಲಿ ಬಾಲರಾಜು ಬಿ ಜೆ ಪಿಯಿಂದ ನಿಂತವ್ರೆ, ಕಾಂಗ್ರೆಸ್ಸಿಂದ ಸುನಿಲ್ ಬೋಸ್ ಅವ್ರು ನಿಂತವ್ರೆ.
ಹಾಂ,
ಯಾರು ಬಂದರೂ ಪರವಾಗಿಲ್ಲ ಸರ್.
ನಾವು ಅವರು ಇವರು ಅಂತೇನಿಲ್ಲ, ನನ್ನ ಪಕ್ಷ ಬಿ ಜೆ ಪಿ ಪಕ್ಷವೇ.
ಅಂದರೆ ಕೇಂದ್ರದಲ್ಲಿ ಬಿ ಜೆ ಪಿ ಬರ್ಬೇಕು.
ಯಾವೆಲ್ಲಾರು ಏನಾರ ಬರಲಿ, ನಾನಿರೋ ಗಂಟ ಬರೀ ಬಿ ಜೆ ಪಿ.
ಹಾಂ, ಅದೇನೋ ಅಷ್ಟೊಂದು ಬಿ ಜೆ ಪಿ ಅವ್ರು ಕೆಲಸ ಮಾಡ್ತಾರೆ ಅಂತನಾ?
ಅವ್ರು ಮಾಡಲಿ ಬಿಡಲಿ, ನಂದು ಒಂದು ಗುರಿ, ಅದು ಬಿ ಜೆ ಪಿಗೆ ಹಾಕ್ಬೇಕು.
ಹ್ಞೂ
ಹಾಕಿ
ಹ್ಞೂ ಅಲ್ಲ, ಏನಾರು ಒಂದು ಮೈಂಡಲ್ಲಿ ಇರುತ್ತಲ್ಲ ನಿಮ್ಮ ತಲೆನಲ್ಲಿ, ಈ ಪಕ್ಷ ಬಂದ್ರೇ ಪರವಾಗಿಲ್ಲ, ಮೋದಿ ನೋಡ್ಕೊಂಡು ಮೋದಿ ಕೆಲಸ ಮಾಡ್ತಾ ಇದ್ದಾರೆ.
ಮೋದಿ ಕೆಲಸ ಮಾಡ್ತಾರೆ, ಆದ್ದರಿಂದ ನಮ್ಗೆ ಅದೇ ಇರಲಿ.
ಹ್ಞೂ
ಆಮೇಲೆ ನಮ್ಮ ಯಡಿಯೂರಪ್ಪನವರು ನಮ್ಮ ರಾಜ್ಯ ಸರ್ಕಾರ ಇದ್ದಾಗ ನಮ್ಮ ರೈತ್ರಿಗೆ ನಾಲ್ಕು ಸಾವಿರ ರೂಪಾಯಿ ಹಾಕ್ತಿದ್ರು, ಅವ್ರು ಆರು ಸಾವಿರ ಹಾಕ್ತಿದ್ರು.
ಹ್ಞೂ ಹೌದು. ಹ್ಞೂ
ಈಗ ಇವ್ರು ನಾಲ್ಕು ಸಾವಿರ ನಿಲ್ಸವ್ರೆ.
ಹ್ಞೂ
ಆ ಉದ್ದೇಶದಿಂದ ನಮ್ಗೆ ಅದೇ ಬಂದರೆ ಒಳ್ಳೆಯದು.
ಹಾಂ ಹೌದು, ಈ ಸರ್ಕಾರ ಬಂದಮೇಲೆ ನಾಲ್ಕು ಸಾವಿರ ಹೋಯ್ತು ಅಲ್ಲ.
ನಾಲ್ಕು ಸಾವಿರ ಹೋಯ್ತು ನಮ್ಗೆ.
ಈಗ ಎರಡೆರಡು ಸಾವಿರ ಬಂದರೆ ಆರೆರಡ್ಲಿ ಹನ್ನೆರಡು, ಇದು ಹನ್ನೆರಡು ಎರಡ್ಲಿ ಇಪ್ಪತ್ನಾಲ್ಕು ಸಾವಿರ ಆಯ್ತಲ್ಲ ಇವ್ರದ್ದೇ.
ಅಯ್ಯೋ, ಅವ್ರದ್ದು ಎಷ್ಟು ದಿನಗಂಟು ಬರಲ್ಲ ಹೋಗಿ. ಅದೇ ಆತಿಗೆ ಬಂದು ಹೋದ ತಿಂಗಳಿಂದ ಆಚೆ ಮೂರು ನಾಲ್ಕು ತಿಂಗಳಿಂದ ಅಕ್ಕಿ ದುಡ್ಡೇ ಬಂದಿಲ್ಲ, ಅಕ್ಕಿ ದುಡ್ಡೇ ಬಂದಿಲ್ವಲ್ಲ ಸರ್.
<laughs>
ಮೂರು ನಾಲ್ಕು
ನೂರ ಎಪ್ಪತ್ತು ರೂಪಾಯಿ ಬರ್ತಾ ಇಲ್ವಾ ಕರೆಕ್ಟಾಗಿ?
ಅದು ಬರ್ತಾಯಿಲ್ಲ ಅದು.
ಹಾಂ, ಅಲ್ಲ, ಈಗ ಗ್ಯಾರಂಟಿಗಳಿಂದ ಸ್ವಲ್ಪ ಅನುಕೂಲ ಆಗಿಲ್ವಾ ಅಂತ ಜನಗಳಿಗೆ?
ಹ್ಞೂ ಅವ್ರಿಗೆ ಆಯ್ತಾ, ಹೆಂಗಸ್ಗಳ್ಗೆ ನಮ್ಗೆ ಹಿಟ್ಟು ಮಾಡಿ ಇಕ್ತಾಗ ಮಾಡ್ತಾರೆ ಅವರು ಅಷ್ಟೆ. ಬಸ್
ಈ ಕರೆಂಟ್ ಕರೆಂಟ್ ಬಿಲ್ ನಿಮಗೂ ಫ್ರೀ ಆಯ್ತದಲ್ಲ?
ಕರೆಂಟ್ ಬಿಲ್ ಫ್ರೀ ಮಾಡಲಿ, ಹೆಂಗಸ್ಗಳು ನಮ್ಗೆ ಹಿಟ್ಟನ್ನೇ ಮಾಡಿಕ್ಕಲ್ಲ.
ಹಾಂ
ನಾವು ಎಲ್ಲಿಗಾರು ಹೋಗ್ಬೇಕಾರೆ ಅವ್ರಿಗೆ ಹೊತ್ತು ಮುಂಚೆ ನಾವೇ ಮಾಡ್ಕೋಬೇಕಾಯ್ತು.
ಅವ ಅವನ ಹೆಂಡ್ತಿ ಮಾಡಲ್ಲ ಇಕ್ಕಲ್ಲ, ಹಂಗೆ ಅವನೇ ಅದ್ರ
ನಮ್ಮ ನೋಡಿ ಈಗ ಮಳೆ ಇಲ್ಲ ಏನಿಲ್ಲ, ಕಾಯ್ಕ ಕೂತೀವಿ.
ಹಾಂ ಹಾಂ
ನಮ್ಮ ಯಡಿಯೂರಪ್ಪನವ್ರು ಬಂದಿದ್ದಾಗ ಏನು ಸುಮ್ಮ ಅಳ್ತಿದ್ದ ಎಲ್ಲ ತುಂಬಿ ಯಾವ ಫಸಲು ಫಸಲು ಎಲ್ಲ ಸಾಕಾಗಷ್ಟು ಬೆಳೀತಿದ್ರು.
ಯಡಿಯೂರಪ್ಪ ಒಬ್ರೆಲ್ಲ ಯಾರಿದ್ರು ಬೇರೆಯವ್ರಿಗೆಲ್ಲ ಮಳೆ ಹೋದ್ರು.
ಬೇರೆಯವ್ರದ್ದೆಲ್ಲ
ಆ ಎಚ್ ಎಂ ಕೃಷ್ಣ ಇವ್ರು ಹತ್ತಿದ್ರೆ ಮಳೆ ಇದ್ದರೆ
ಹ್ಞೂ ಹ್ಞೂ <laughs>
ಈಗ ಮಳೆ ಇಲ್ಲ, ಸಾಯ್ತಾ ಕೂತೀವಿ ಈಗ ಹಾಗೆ ಕಾಯ್ಬಿಟ್ಟು
ಈಗ ಬರಗಾಲ ಬಂದ್ಬಿಡ್ತು ಅಂತನಾ?
ಏನು ಮಾಡೋಕ್ಕಾಗಲ್ಲ.
ಅಲ್ಲ, ಈಗ ಮೋದಿ ಅವ್ರು ಬಂದ ಮೇಲೆ ದೇಶದ ಭದ್ರತೆ ಎಲ್ಲ ಎಲ್ಲ ಅಂದರೆ ಸೈನಿಕರದು ಇದೆಲ್ಲ.
ಸೂಪರ್ ಆಗ್ಯದ.
ಹಾಂ
ಅದು ಸೈನಿಕರಿಗೆ ಗೀನಿಕರು ನಮಗೆ ಗೊತ್ತಾಗಲ್ಲ.
ಹಾಂ
ಈಗ ಸದ್ಯಕ್ಕೆ ನಮ್ಗೆ ಮೋದಿ ಸರ್ಕಾರ ಬಂದ ಮೇಲೆ ಪರವಾಗಿಲ್ಲ ಈ ರಾಷ್ಟ್ರಕ್ಕೆ.
ಅಲ್ಲ, ಈಗ ರೈತರಿಗೆ ಏನಾಗಿದೆ ಇವರು ಬಂದ್ಮೇಲೆ ಲಾಭ ಆಗಿದೆಯಾ ಮೋದಿ ಅವ್ರು ಬಂದಮೇಲೆ?
ಹಾಂ, ಮೋದಿ ಬಂದಮೇಲೆ ಲಾಭ ಲಾಭ ಆಗೋದು.
ಹಾಂ
ಭತ್ತಕ್ಕೆ ಒಂದು ಬೆಲೆ ಕೊಟ್ಟರು, ಒಂದು ಇಷ್ಟು ಅಂತ ಒಂದು ಲೆಕ್ಕಾಚಾರ.
ಹಾಂ ಹಾಂ
ಈಗ ನಾವು ಆರಾಮ್ಸೆ ಬಿಟ್ರೆ ಯಾವುದೇ ಭತ್ತ ತಗೋಬಿಟ್ರೆ ಇಷ್ಟು ಅಂತ ಒಂದು ಕಂಟಿನ್ಯೂ ಮಾಡವ್ರೆ. ಆರ್ ಟಿ ಸಿಲಿ ತಗೋಬಿಡ್ತೀವಿ, ಒಂದು ನಾಲ್ಕು ದಿವಸ ಹೆಚ್ಚು ಕಮ್ಮಿ ನಮ್ಮ ಅಕೌಂಟಿಗೆ ದುಡ್ಡು ಬರ್ತದೆ.
ಹಾಂ ಹಾಂ ಹ್ಞೂ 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 ಹ್ಞೂ
ಈ ದಳ್ಳಾಳಿಗಳು ಏನು ಅಗತ್ಯ ಇಲ್ಲ ನಮಗೆ.
ಹ್ಞೂ
ಇಲ್ಲ ಅಂದರೆ ದಳ್ಳಾಳಿಗಳು ಕೊಟ್ಬಿಟ್ಟು ಅವ್ರು ಕೇಳಿದಷ್ಟು ಕೊಟ್ಬಿಟ್ಟು ಸುಮ್ಮನಿರ್ಬೇಕು.
ಹ್ಞೂ
ಈಗೇನು ತೊಂದರೆ ಇಲ್ಲ,
ಕಬ್ಬಿಗೇನೋ ಇನ್ನೂರೈವತ್ತು ಮುನ್ನೂರು ರೂಪಾಯಿ ಏನೋ ಟನ್ನಿಗೆ ಜಾಸ್ತಿ ಮಾಡಿದಾರಂತೆ.
ಜಾಸ್ತಿ ಮಾಡವ್ರೆ, ಪರವಾಗಿಲ್ಲ.
ಹಾಂ ಹೌದು.
ಅದೆಲ್ಲ ನಮ್ಮ ರೈತ್ರಿಗೆ ಸ್ವಲ್ಪ ಸ್ವಲ್ಪ ಅಲ್ಪ ಸ್ವಲ್ಪ ಪರವಾಗಿಲ್ಲ.
ಹ್ಞೂ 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 ಇದ್ದದ್ರಲ್ಲಿ ಗ್ಯಾರಂಟಿಯಾಗಿ ಅಂದರೆ ಸರಿಯಾಗಿ ಮಾಡ್ತಾರೆ ಅಂತ, ಮೋಸ ಮಾಡದೆ ಮಾಡೋ ಅಂಥ.
ಕರೆಕ್ಟಾಗಿ ಯಾವುದೇ ಕಾರಣಕ್ಕೂ ಮೋಸ ಮಾಡೋದೇ ಇಲ್ಲ.
ಹಾಂ.